ಅದ್ಭುತವಾಗಿದೆ, ತುಂಬ ರುಚಿಯಾಗಿದೆ ಮಾತ್ರ. ನಾನು ಟೇಸ್ಟ್ ಮಾಡಿದೆ, ತುಂಬ ಸಖತ್ತಾಗಿದೆ. ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ ನಾನು ಈ ಪುಟ್ಟ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಒಂದು ಶರ್ಬತ್ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಜ್ಯೂಸ್ ಕಾಯಿಯಿಂದ, ಇಂಗ್ಲೀಷಲ್ಲಿ ಹೇಳೋದ್ರಲ್ಲಿ ಮಸ್ಕ್ ಮೆಲಾನ್ ಅಂತ ಹೇಳ್ತೀವಿ. ನೀವು ನಿಮ್ಮ ಲ್ಯಾಂಗ್ವೇಜಲ್ಲಿ ಏನು ಕರೀತೀರ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಇದನ್ನ ಜ್ಯೂಸ್ ಕಾಯಿ ಅಂತಾನೆ ಕರೆಯೋದು. ನಾನು ಗಟ್ಟಿ ಹಾಲನ್ನ ಒಂದ್ ಲೀಟರ್ ತಗೊಂಡಿದ್ದೀನಿ ಇವತ್ತು ಶರ್ಬತ್ತಿಗೆ. ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಸ್ವಲ್ಪ ನೀರು ಹಾಕೊಳ್ಳಿ ಬೇಕಿದ್ರೆ. ನೀವು ಕಸ್ಟರ್ಡ್ ಪೌಡರ್ ಇದ್ರೆ ಕಸ್ಟರ್ಡ್ ಪೌಡರ್ ಹಾಕೊಳ್ಳಿ. ನಾನಿವತ್ತು ಹಾಲಿನ ಪೌಡ್ರಲ್ಲಿ ಹಾಕಿ ಹಾಲನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ಹಾಲು ಸ್ವಲ್ಪ ಥಿಕ್ನೆಸ್ ಬೇಕಲ್ಲ, ಹಾಗಾಗಿ ಹಾಲಿನ ಪೌಡ್ರನ್ನು ಕಲಕಿ ಹಾಕೊಳ್ತೀನಿ. ಸ್ವಲ್ಪ ಹಾಲು ಬಿಸಿ ಆದ ಮೇಲೆ ನಾನೊಂದು ಐವತ್ತು ಎಮ್ ಎಲ್ ಅಷ್ಟು ಹಾಲನ್ನ ತಗೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಹಾಲಿನ ಪೌಡರ್ ಹಾಲಿನ ಪೌಡ್ರನ್ನು ಕಲಿಸ್ಕೊಳ್ಳಿಕ್ಕೆ. ಹಾಲು ಬಿಸಿ ಆಗ್ಲಿ, ಇನ್ನೊಂದು ಒಲೆಯಲ್ಲಿ ನಾನು ನೈಲನ್ ಸಬ್ಬಕ್ಕಿಯನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಶರ್ಬತ್ತಿಗೆ ಇದು ಹಾಕಿದ್ರೆ ಥಿಕ್ನೆಸ್ ಇರುತ್ತೆ ಮತ್ತೆ ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ಒಂದು ಅರ್ಧ ಲೀಟರ್ ಅಷ್ಟು ನೀರು ಕಾಯಕ್ಕೆ ಹಾಕೊಳ್ತೀನಿ. ನಾ ಇಲ್ಲಿ ಒಂದು ಎಂಟು ಗ್ಲಾಸ್ ಅಷ್ಟು ಶರ್ಬತ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಫಸ್ಟ್ ನೈಲಾನ್ ಸಬ್ಬಕ್ಕಿ ಬೇಯಕ್ಕೆ ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ. ಒಂದು ಮೂವತ್ತು ಗ್ರಾಮ್ ಅಷ್ಟು ನೈಲಾನ್ ಸಬ್ಬಕ್ಕಿಯನ್ನು ತಗೊಂಡಿದ್ದೀನಿ. ನೀವು ನೋಡ್ಬೋದು, ಎಲ್ಲ ಅಂಗಡಿಯಲ್ಲೂ ನಿಮಗೆ ಸಿಗುತ್ತೆ ಈ ತರ. ಸಕ್ಕರೆಗಿಂತ ಸ್ವಲ್ಪ ದೊಡ್ಡದಾಗಿರುತ್ತೆ, ಚೆನ್ನಾಗಿರುತ್ತೆ ಇದು. ಶರ್ಬತ್ಗಾಗಿರ್ಲಿ ಅಥವಾ ಕಸ್ಟರ್ಡ್ ಮಾಡೋಕ್ಕಾಗಿರ್ಲಿ, ಡೆಸರ್ಟ್ ಮಾಡೋಕ್ಕಾಗಿರ್ಲಿ, ಪಾಯಸಕ್ಕೆ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ಈ ಸಬ್ಬಕ್ಕಿ ತಗೊಂಡ್ರೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯ್ತು. ಆಮೇಲೆ ಇದನ್ನ ನೀರು ಬಸ್ಕೊಡ್ಬೇಕು, ಚೆನ್ನಾಗಿ ಬೇಯಲಿ. ಸಬ್ಬಕ್ಕಿ ಒಂದು ಇನ್ನೊಂದು ಎರಡು ನಿಮಿಷ ಬೆಂದ್ರೆ ಸಾಕು. ನೀವು ಬೇಕಾದ್ರೆ ಫುಡ್ ಕಲರ್ ಕೂಡ ಹಾಕೋಬಹುದು. ನಾನಿವತ್ತು ಒಂದ್ ಸ್ವಲ್ಪ ಒಂದು ಚಿಟಿಕೆಯಷ್ಟು ಗ್ರೀನ್ ಫುಡ್ ಕಲರ್ನ ಹಾಕೊಳ್ತಾ ಇದ್ದೀನಿ. ಸರ್ಬತ್ ತುಂಬಾ ಚೆನ್ನಾಗಿ ಕಾಣಿಸ್ಲಿ ಅಂತ ಅಷ್ಟೇನೆ. ನಿಮಗೆ ಫುಡ್ ಕಲರ್ ಇಷ್ಟ ಇಲ್ಲದವರು ಇದನ್ನ ಸ್ಕಿಪ್ ಮಾಡಿ. ನಿಮಗೆ ಯಾವ ಕಲರ್ ಇಷ್ಟ ಇದೆ ಆ ಕಲರ್ ಅಲ್ಲಿ ನೀವು ತಂದು ಹಾಕೋಬಹುದು ಸಬ್ಬಕ್ಕಿಗೆ. ಫುಡ್ ಕಲರ್ ಹಾಕಿದ ಮೇಲೆ ಒಂದು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇನ್ನೊಂದು ಸಬ್ಬಕ್ಕಿ ಚೆನ್ನಾಗಿ ಬೆಂದಿದೆ. ಇದನ್ನ ಈಗ ಸೋದಿಸ್ಕೊಳ್ಳೋಣ. ಸೋದಿಸ್ಕೊಳ್ಳುವಾಗ ಸ್ವಲ್ಪ ತಣ್ಣೀರು ಕೂಡ ಹಾಕೋಬೇಕು. ಅದು ನೆಕ್ಸ್ಟ್ ಅದು ಬಾಯ್ಲ್ ಆಗ್ಬಾರ್ದು ಅಂತ ಅಷ್ಟೇನೆ. ಈ ತರ ಒಂದು ಸ್ಟ್ರೈನರ್ ಇಟ್ಕೊಳ್ಳೋಣ. ಇವಾಗ ಬೇಯಿಸಿ ಇಟ್ಕೊಂಡ ಸಬ್ಬಕ್ಕಿಯನ್ನು ಹಾಕೊಳ್ಳೋಣ. ಈ ತರ ತಣ್ಣೀರು ಹಾಕೊಂಡು ಚೆನ್ನಾಗಿ ಈ ತರ ತೊಳ್ಕೋಬೇಕು. ಈ ತರ ತೊಳ್ಕೊಂಡ್ರೆ ಆಯ್ತು. ಇದು ತಣ್ಣಗಾದ್ಮೇಲೆನೆ ಶರ್ಬತ್ ಒಳಗಡೆ ಹಾಕೋಬೇಕು. ನೋಡಿ, ಈ ತರ ಕಲರ್ಫುಲ್ ಆಗಿ ಸಬ್ಬಕ್ಕಿ ರೆಡಿ ಆಗಿದೆ. ಇಲ್ಲಿ ಚೆನ್ನಾಗಿ ಹಾಲನ್ನ ಕಾಯಿಸ್ಕೊಳ್ಬೇಕು. ಈ ತರ ಎಲ್ಲ ನೀವು ಶರ್ಬತ್ ಮಾಡಿ ಎಲ್ಲ ಕುಡಿದ್ರೆ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರ್ಲಿ, ನೈಟ್ ಡಿನ್ನರಿಗೆ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ಈ ಸೆಕೆಯಲ್ಲಿ ಬೇಸಿಗೆಗಂತೂ ಊಟ ಮಾಡೋಕ್ಕಾಗಲ್ಲ. ಸೊ ಈ ತರದೆಲ್ಲ ನೀವು ಫುಡ್ ಮಾಡ್ಕೊಂಡು ಗಟ್ಟಿಯಾಗಿ ಮಾಡ್ಕೊಂಡ್ರೆ ತಿನ್ಬಹುದು. ಈ ತರ ಹಾಲಿನ ಪೌಡ್ರು ಅಥವಾ ಸಬ್ಬಕ್ಕಿ ಎಲ್ಲ ಬೇಯಿಸಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ತರ ಫುಡ್ ಮಾಡ್ಕೊಂಡ್ರೆ ಲೈಟ್ ಆಗಿ ಕೂಡ ಇರುತ್ತೆ, ತುಂಬಾ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದು. ಹೆವಿ ಫುಡ್ ತಗೊಳಕ್ಕೂ ಕೂಡ ಆಗಲ್ಲ ಈಗ ಬೇಸಿಗೆಯಲ್ಲಿ. ಹಾಗಾಗಿ ಈ ತರದ ಫುಡ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಹೆಲ್ತಿಯಾಗಿ ಕೂಡ ಇರಕ್ಕೆ ಹೆಲ್ಪ್ ಮಾಡುತ್ತೆ. ನಾನಿವತ್ತು ಸಕ್ಕರೆ ಬದಲು ಕಲ್ಲು ಸಕ್ಕರೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೆಲ್ಲ ಕೂಡ ಯೂಸ್ ಮಾಡ್ಕೊ. ಒಂದು ಸ್ವಲ್ಪ ಹಾಲನ್ನು ನಾನಿವತ್ತು ತಗೊಳ್ತೀನಿ. ಅಂದರೆ ಹಾಲಿನ ಪೌಡ್ರ್ ಕಲಿಸ್ಕೊಳ್ಳೋಕೆ ಬೇಕಲ್ಲ, ಲೈಟಾಗಿ ಬಿಸಿಯಾಗಿದೆ. ಸೊ ಹಾಗಾಗಿ ಒಂದಿಷ್ಟು ಹಾಲನ್ನು ನಾನು ತಗೊಳ್ತೀನಿ. ಇಲ್ಲಿ ಹಾಲು ಕೂಡ ಚೆನ್ನಾಗಿ ಕುದೀತಾ ಇದೆ, ನೀವು ನೋಡ್ಬೋದು. ಸ್ವಲ್ಪ ಹಾಲು ಕುದ್ದು ಕಡಿಮೆ ಆಗಲಿ, ಆಮೇಲಿಂದ ಹಾಲಿನ ಪೌಡ್ರ್ ಕಲಕಿ ಇಟ್ಟುಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಕಲ್ ಸಕ್ಕರೆ ತಗೊಂಡಿದ್ದೀನಿ, ಅದನ್ನು ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಕರಗಿಸ್ಕೊಂಡ್ರೆ ಸಾಕು. ಇದು ಹಾಲಲ್ಲಿ ಚೆನ್ನಾಗಿ ಹಾಲು ಕುದೀತಾ ಇದೆ. ಈ ಟೈಮಲ್ಲಿ ನಾವು ಹಾಲಿನ ಪೌಡ್ರ್ ಕಲಕಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ತಾ ಇದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹಾಲಿನ ಪೌಡರ್ ಹಾಕಿದ ಮೇಲೆ ಸ್ವಲ್ಪ ಥಿಕ್ನೆಸ್ ಬರಬೇಕು. ಒಂದು ಎಂಟು ನಿಮಿಷ ಆದ್ರೂ ಚೆನ್ನಾಗಿ ನಿಧಾನ ಉರಿಯಲ್ಲಿ ಇದನ್ನ ಬಾಯ್ಲ್ ಮಾಡ್ಕೋಬೇಕು. ಸ್ವಲ್ಪ ಥಿಕ್ನೆಸ್ ಬರುವಾಗ ಇದನ್ನ ಆರಲು ಬಿಟ್ರೆ ಆಯ್ತು, ಸ್ಟವ್ ಆಫ್ ಮಾಡ್ಕೊಂಡು. ಇಲ್ಲಿ ಮಸ್ಕ್ ಮೆಲನ್ ಶರ್ಬತ್ತಿಗೆ ಹಾಕೊಳ್ಳೋಕೆ ಸ್ವಲ್ಪ ಕುಂಬಳಕಾಯಿ ಬೀಜನ ನೆನೆಸಿಟ್ಕೊಂಡಿದ್ದೀನಿ ಒಂದು ಅರ್ಧ ಗಂಟೆ. ಬಾದಾಮ್ ಸ್ವಲ್ಪ ಗೋಡಂಬಿ ಹಾಕೊಂಡಿದ್ದೀನಿ. ಬಾದಾಮ್ ಕಡಿಮೆನೇ ಇದ್ದಿದ್ದು ಒಂದೆರಡೇನೆ, ಅದನ್ನ ಹಾಕೊಂಡಿದ್ದೀನಿ. ಇಲ್ಲಿ ವಾಟರ್ ಮೆಲನ್ ಸೀಡ್ಸ್ ಅನ್ನು ಹಾಕೊಂಡಿದ್ದೀನಿ ನಾನು. ಎಲ್ಲ ಒಂದು ಹತ್ತು ಗ್ರಾಮ್ ಅಷ್ಟಷ್ಟೇನೆ. ಇಲ್ಲಿ ಒಣದ್ರಾಕ್ಷಿಯನ್ನು ನೀರಿಗೆ ಹಾಕೊಂಡಿದ್ದೀನಿ. ಇಲ್ಲಿ ಕಾಮಕಸ್ತೂರಿ ಬೀಜನ ನಾನು ನೀರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದು ಒಂದು ಒಂದು ಸ್ಪೂನು ನಾನು ನೀರಿಗೆ ಹಾಕೊಂಡಿದ್ದೆ. ಇದೊಂದು ನಾಲ್ಕು ಸ್ಪೂನ್ ಅಷ್ಟು ಆಗಿದೆ ಇವಾಗ. ಈ ತರ ಚೆನ್ನಾಗಿ ನೆನ್ಕೊಂಡಿದೆ ಇದು. ಒಂದು ಅರ್ಧ ಗಂಟೆ ಮೊದಲು ಹಾಕೊಂಡ್ರೆ ಸಾಕು. ನೀವು ಜ್ಯೂಸ್ ಮಾಡ್ಕೊಳ್ತೀನಿ ಅಂತ ಹೇಳುವಾಗ ಅಥವಾ ಶರ್ಬತ್ ಮಾಡ್ಕೊಳ್ತೀನಿ ಅಂತ ಹೇಳುವಾಗ ಒಂದು ಅರ್ಧ ಗಂಟೆ ಮೊದಲು ಇದನ್ನೆಲ್ಲ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ನಾನು ಈ ತರ ಮಸ್ಕ್ ಮಿಲನನ್ನು ತಗೊಂಡಿದ್ದೀನಿ ನೋಡಿ. ಈ ತರ ಕಟ್ ಮಾಡಿಕೊಂಡು ಇದರ ಬೀಜನೆಲ್ಲ ತಕೊಳ್ಳೋಣ. ಈಗ ಶರ್ಬತ್ ಮಾಡ್ಕೊಳ್ಳೋಣ. ಬೀಜ ಇದ್ರೆ ಇದು ಅಷ್ಟು ಚೆನ್ನಾಗಾಗಲ್ಲ. ಒಂದು ಜ್ಯೂಸರ್ ತಗೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಎಲ್ಲ ಇಲ್ಲೇ ಸ್ಪೂನಲ್ಲೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದನ್ನು ಹಾಕೊಳ್ಳೋಣ. ಎಲ್ಲ ಮಸ್ಕ್ ಮಿಲನನ್ನ ಅದರ ತಿರುಳನ್ನೆಲ್ಲ ತಗೊಂಡು ಜಾರಿಗೆ ಹಾಕೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಶರ್ಬತ್ ಮೇಲ್ಗಡೆ ಹಾಕೊಳ್ಳೋಕೆ. ನೋಡಿ, ಈ ತರ ತಗೊಂಡಿದ್ದೀನಿ ತಿರುಳನ್ನ. ಇದ್ರೊಳಗಡೆ ಶರ್ಬತ್ ಹಾಕೊಂಡು ಕುಡಿಬಹುದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ಡ್ರೈ ಫ್ರೂಟ್ಸ್ ಅನ್ನು ಕೂಡ ಮಿಕ್ಸಿ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಒಂದು ಹಣ್ಣನ್ನು ಯೂಸ್ ಮಾಡಿದ್ದೀನಿ, ಸಾಕಾಗುತ್ತೆ. ವಾಟರ್ ಮಿಲನ್ ಸೀಡ್ಸ್ ಅನ್ನು ಹಾಕೊಳ್ತಾ ಇದ್ದೀನಿ ನಾನು. ಬಾದಾಮ್ ಮತ್ತೆ ಗೋಡಂಬಿಯನ್ನು ಹಾಕೊಳ್ತಾ ಇದ್ದೀನಿ. ಕುಂಬಳಕಾಯಿ ಬೀಜನ ಹಾಕೊಳ್ತಾ ಇದ್ದೀನಿ. ಒಣ ದ್ರಾಕ್ಷಿಯನ್ನ ನೀರಿಗೆ ಹಾಕಿ ಇಟ್ಕೊಂಡಿದ್ನಲ್ಲ ಅದನ್ನ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಈ ತರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬೌಲಿಗೆ ಹಾಕೊಳ್ಳೋಣ.
ಸ್ವಲ್ಪ ಹಾಲು ಹಾಕಿ ಕೂಡ ಜಾರಿಗೆ ಅದನ್ನು ಕೂಡ ಹಾಕೊಳ್ಳೋಣ. ಕಲ್ಸಕ್ಕರೆ ಹಾಕಿ ಹಾಲಿನ ಪೌಡ್ರೆಲ್ಲ ಹಾಕಿ ಹಾಲು ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕೊಳ್ತಾ ಇದ್ದೀನಿ. ಚೆಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಾಲು ಉಳಿಸ್ಕೊಳ್ಳಿ, ತೀರಾ ಗಟ್ಟಿ ಆದರೆ ಹಾಕೊಳ್ಳೋಕ್ಕೆ. ಇವಾಗ ಸಬ್ಬಕ್ಕಿ ಬೇಯಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಎಲ್ಲವನ್ನು ಹಾಕೊಳ್ಳೋದು ಬೇಕಾಗಿಲ್ಲ. ಇದಕ್ಕೆ ಜೆಲ್ಲಿ ಬೇಕಾದರೆ ಮಾಡಿ ಹಾಕೋಬೋದು. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ತೋರಿಸ್ತೀನಿ ಜೆಲ್ಲಿ ಹೇಗೆ ಮಾಡೋದು ಅಂತ. ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. Musk melon milk shake ರೆಡಿಯಾಗಿದೆ. ಗ್ಲಾಸಿಗೆ ಹಾಕೊಳ್ಳಾಗ ಕೂಡ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಹಾಕೊಳ್ಳಿ. ಐಸ್ ಕ್ಯೂಬನ್ನು ಹಾಕೊಳ್ತಾ ಇದ್ದೀನಿ. ಇವಾಗ ನೆನೆಸಿ ಇಟ್ಕೊಂಡ ಕಾಮಕಸ್ತೂರಿ ಬೀಜನ ಹಾಕೊಳ್ತಾ ಇದ್ದೀನಿ. ಒಂದೊಂದು ಸ್ಪೂನ್ ಹಾಕೊಂಡ್ರೆ ಸಾಕಾಗುತ್ತೆ. ಇವಾಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡ ಪಿಸ್ತಾ ಮತ್ತು ಗೋಡಂಬಿ ಪೀಸನ್ನು ಹಾಕೊಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡ ಮಸ್ಕ್ ಮೆಲನನ್ನು ಹಾಕೊಳ್ತಾ ಇದ್ದೀನಿ. ಆರೋಗ್ಯಕರವಾದ ಮಸ್ಕ್ ಮೆಲನ್ ಸರ್ಬತ್ ಅಥವಾ ಜ್ಯೂಸು ಹಣ್ಣಿನ ಶರ್ಬತ್ ರೆಡಿಯಾಗಿದೆ. ನೀವು ನೋಡಬಹುದು, ತುಂಬ ಅದ್ಭುತವಾಗಿದೆ. ನೀವು ತಪ್ಪದೆ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿಗೋಸ್ಕರ ನೀವು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಮುಂದೆ ಅದ್ಭುತವಾದ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you for watching.